ಹಿಂದೂ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಆ ಹಿಂದೂ ಧರ್ಮದ ಮಗುವಿಗೆ ನ್ಯಾಯ ಸಿಗ್ಬೇಕಲ್ಲ. ಸಾಕ್ಷ್ಯಾಧಾರ ಮಾಡಿದ್ಯಾರು? ಏನೋ ಅಪ್ಪ ಮಾಡಿದ್ದ? Vasanth Giliyar ಅಪ್ಪ ದಾಖಲೆ ಮಾಡಿದ್ದಲ್ಲ ಅಲ್ಲಿ. ಈ ಅತ್ಯಾಚಾರಿಗಳ ಪರವಾಗಿ ಮಾತಾಡುವವರು ಏನು ಮಾತಾಡಿದ್ರು ಕೂಡ ಅವ್ರ ಮೇಲೆ ಒಂದು ಕೇಸ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲ. ಈ ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ಈ ಒಂದು ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇರುವವರಿಗೆ ಉಂಟು. ಕಾರ್ಯಾಂಗದ ವ್ಯವಸ್ಥೆ ಸತ್ತು ಮಣ್ಣು ತಿಂದು ಹೋಗಿದೆ. ಈ Vasanth Giliyar ಅನ್ನುವಂತ ಪಾಪಿಷ್ಟ, ಅವನನ್ನು ಅವನು ನೋಡಿದ್ರೆ ನೋಡಿ, ನಟೋರಿಯಸ್ ಒಬ್ಬ ಕ್ರಿಮಿನಲ್ ಇದ್ದಾಗ ಕಾಣ್ತಾನ ಅವನು. ಆ ಅವನು ಎಲ್ಲಿ ಯಾವಾಗ ಅನ್ನ ಅಲ್ಲಿ ಕಟೀಲಲ್ಲಿ ಒಂದು ಪ್ರತಿಭಟನೆ ಮಾಡಿದ, ಅಲ್ಲಿ ಅಸರಣರ ವಿರುದ್ಧ ವಿಡಿಯೋ ಮಾಡಿದ, ಮತ್ತೆ ಅವತ್ತು ಧರ್ಮ ಸಂರಕ್ಷಣೆ ಯಾತ್ರೆ ಅಂತ ಹೇಳಿ ಕ ಕದ್ರಿಯಿಂದ ಮೆರವಣಿಗೆ ಹೋಗುವಾಗ ಅದೇ ಅಸರಣರ ಜೊತೆ ನಿಂತ್ಕೊಂಡು ದೀಪ ಹಚ್ತಾನೆ. ಇವರೆಲ್ಲ ಹೇಗೆ ಗೊತ್ತಾ, ದಿನ ಬೆಳಗಾಗುವುದರೊಳಗೆ ಬರೇ ದುಡ್ಡಿಗೋಸ್ಕರ ಬಣ್ಣ ಬದಲಾಯಿಸಿಕೊಂಡು ಇಡೀ ಸಮಾಜವನ್ನು ಹಾಳು ಮಾಡುವಂತ ಪಾಪಿಗಳು ಇವರೆಲ್ಲ.
ಬಣ್ಣ ಬದಲಾಯಿಸಿ
ಇವರಿಂದ ಸಮಾಜ ನಿರ್ಮಾಣ ಆಗುವುದಿಲ್ಲ, ನಿರ್ಮಾಣ ಆಗುವುದಿಲ್ಲ, ಸಮಾಜದ ಅವನತಿ. ಹಿಂದೂ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಆ ಹಿಂದೂ ಧರ್ಮದ ಮಗುವಿಗೆ ನ್ಯಾಯ ಸಿಗ್ಬೇಕಲ್ಲ, ಹಾ ಸಿಗ್ಬೇಕಲ್ಲ. ಇವರೆಲ್ಲ ಇನ್ವೆಸ್ಟಿಗೇಷನ್ ಮಾಡುವವರು, ಸತ್ಯ ಶೋಧನೆ ಮಾಡುವವರು, ಹಾ ಮಾಡ್ಬೇಕಲ್ಲ.
ಹೌದು.
ಮತ್ತೆ ನಾನು ಹೇಳುವುದು, ಸಂಘ ಪರಿವಾರದ ನಂಟಿದ್ದವರಿಗೆ ಇದೆಲ್ಲ ಈ ನೋವುಗಳು ಅರ್ಥ ಆಗ್ತದೆ ಏನಾಗಿದೆ ಅಂತೇಳಿ.
ಹ್ಮ್
ಸಂಘ ಪರಿವಾರದ ಟಚ್ ಇಲ್ಲದಿದ್ರೆ ಈ ರೀತಿ ಬೊಗಳೆ ಬಿಡುವಂತ ಕೆಲಸಗಳಾಗ್ತದೆ, ಗೊತ್ತಾಯ್ತಲ್ಲ?
ಅಂದ್ರೆ Vasanth Giliyar ಹೋರಾಟದಲ್ಲಿ ಯಾವುದೇ ಅವರು ಈಗಲೂ ಕೂಡ ಹೇಳ್ತಿರುವಂಥದ್ದು ಸಂತೋಷ್ ರಾವ್ನೇ ಆರೋಪಿ ಅನ್ನುವಂಥದ್ದು, ಆತನೇ ಆರೋಪಿ, ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ ಈಗ ನಿರ್ದೋಷಿಯಾಗಿದ್ದಾನೆ ಅನ್ನುವಂಥದ್ದು.
ಹ್ಮ್ ಸಾಕ್ಷ್ಯಾಧಾರ ಮಾಡಿದ್ಯಾರು? ಏನೋ ಅಪ್ಪ ಮಾಡಿದ್ದ? Vasanth Giliyar ಅಪ್ಪ ದಾಖಲೆ ಮಾಡಿದ್ದಲ್ಲ ಅಲ್ಲಿ.
ಕೋರ್ಟು ನಿರ್ದೋಷಿ ಅಂತ ಕೊಟ್ಟಿದೆ, ಬಟ್ ಇವರು ಈಗಲೂ ಕೂಡ ಸ್ಟ್ರಿಕನ್ ಆಗಿದ್ದಾರೆ.
ಹಾ ಅಲ್ಲಲ್ಲ ಮೂರ್ಖನೇ, ಅವನ ಮೇಲೆ ಕಂಟೆಂಪ್ಟ್ ಕೇಸ್, ಇದು ಕಂಟೆಂಪ್ಟ್ ಅಲ್ಲ, ಸುಮೋಟೋ ಕೇಸ್ ದಾಖಲು ಮಾಡಬೇಕು ಕೋರ್ಟ್, ಅದನ್ನು ಮಾಡ್ತಾ ಇಲ್ಲ ನೋಡಿ.
ಹ್ಮ್
ಈ ಅತ್ಯಾಚಾರಿಗಳ ಪರವಾಗಿ ಮಾತಾಡುವವರು ಏನು ಮಾತಾಡಿದ್ರು ಕೂಡ ಅವ್ರ ಮೇಲೆ ಒಂದು ಕೇಸ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲ. ಈ ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ಈ ಒಂದು ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇರುವವರಿಗೆ ಉಂಟಲ್ಲ, ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ನಿಜವಾಗಲೂ ಒಂದು ಸೌಜನ್ಯ ಅವರ ಮನೆಯ ಮೇಲೆ ಮಾತಾಡ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಆವತ್ತೇ ಕೋರ್ಟ್ ಆದೇಶ ಮಾಡಿದೆ, ಯಾವ ಒಂದು ನೊಂದ ಮನೆ ಇದೆ ಆ ಮನೆಯವರ ವಿರುದ್ಧ ಯಾರು ಮಾತಾಡಬಾರ್ದು ಅಂತ ಹೇಳಿ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡಿ, ಇಲ್ಲಿ ತನಕ ಒಂದು ಕೇಸ್ ದಾಖಲಾಯ್ತಾ?
ಎಸ್
ಸೌಜನ್ಯನ ಮನೆಯವರ ಮೇಲೆ ಕೋರ್ಟ್ ಸ್ಟೇಷನ್ಗೆ ಒಂದು ಮನೆಯವರೇ ಕಂಪ್ಲೇಂಟ್ ಕೊಟ್ಟ ಮೇಲೆ ಕೂಡ ಅವನ ಮೇಲೆ ಕೇಸ್ ಮಾಡಿ ಇಷ್ಟು ತನಕ ಪೊಲೀಸ್ನವರು ಕರೆಸಿ ಒಂದು ಸ್ಟೇಟ್ಮೆಂಟ್ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಆ ಅಂತ ಪೊಲೀಸ್ ವ್ಯವಸ್ಥೆ.
ಮತ್ತೆ ಇವ್ರ ಮೇಲೆ ಸುಮೋಟೋ ಕೇಸೆಲ್ಲ ದಾಖಲು ಮಾಡ್ತದೆ. ಈಗ ನೋಡಿ, ಸಂತೋಷ್ ರಾವ್ ನಿರಪರಾಧಿ ಎರಡೆರಡು ಸಲ ಕೋರ್ಟ್ ಆದೇಶ ಮಾಡಿದ ಮೇಲೆ ಅವನೇ ಆರೋಪಿ ಅಂತ ಹೇಳ್ತಾರಲ್ಲ, ಯಾಕೆ ಈ ಕೋರ್ಟ್ಗಳು ಸುಮೋಟೋ ಕೇಸ್ ದಾಖಲು ಮಾಡೋದಿಲ್ಲ?
ಇದು ನ್ಯಾಯ
ಈ ಅತ್ಯಾ ಇವರ ಮೇಲೆ ಅತ್ಯಾಚಾರಿ, ಇವರು ಅತ್ಯಾಚಾರಿಗಳಲ್ವ? ಹಾಗಾದ್ರೆ ಅತ್ಯಾಚಾರಿಗಳ ಪರವಾಗಿ ಮಾತಾಡುವವರೇ ಅತ್ಯಾಚಾರಿಗಳಲ್ವಾ?
ಇದು ನ್ಯಾಯಾಂಗ ನಿಂದನೆ ಆಗಲ್ವಾ?
ಅತ್ಯಾಚಾರ ಮಾಡುವುದು, ಅವರ ಪರವಹಿಸಿಕೊಳ್ಳುವುದು ಅತ್ಯಾಚಾರಿಗಳಲ್ವಾ? ಹಾಗಾದ್ರೆ ಇವರನ್ನೇ ಹಿಡಿದು ಒಳಗೆ ಹಾಕಿ ಒದ್ದು ಇನ್ಕ್ವೈರಿ ಮಾಡಬೇಕಲ್ಲ, ನಿನ್ನನ್ನು ಯಾರು ಮಾತಾಡಿಸ್ಲಿಕ್ಕೆ ಕಳಿಸಿದ್ದು? ಹಾ, ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಅದೇ ವಿಷಯವನ್ನು ನಾವೆಲ್ಲಾದರೂ ಮಾತಾಡಿದ್ರೆ ಏನ್ ಮಾಡ್ತಿದ್ರು?
ನ್ಯಾಯಾಂಗ ನಿಂದನೆ, ನ್ಯಾಯಾಂಗ
ನ್ಯಾಯಾಂಗ ನಿಂತಾನೆ ನಮ್ಮನ್ನು ಒದ್ದು ಒಳಗೆ ಹಾಕ್ತಿದ್ರು. ಇವರಿಗೆಲ್ಲ ಯಾಕೆ ಆಗುದಿಲ್ಲ? ಇದೇ ಹೇಳೋದು ಎಲ್ಲಿದೆ ಅಂತ. ಕಾರ್ಯಾಂಗದ ವ್ಯವಸ್ಥೆ ಸತ್ತು ಮಣ್ಣು ತಿಂದು ಹೋಗಿದೆ.
ಸರ್.
ಇವರಿಗೆಲ್ಲ ಅಣ್ಣಪ್ಪ ಮಂಜುನಾಥರ ಆ ಸತ್ಯದ ಶಾಪ ಇವರಿಗೆ, ಮುಕ್ಕೋಟಿ ದೇವರ ಶಾಪ, ಸಂತಾನ ನಾಶ ಆಗ್ತದೆ ಇವ್ರದ್ದೆಲ್ಲ. ನಾವು ಸತ್ಯ ಮಾತಾಡಿದ್ರೆ ಏನೇನೋ ಮಾತಾಡ್ತಾರೆ ಇವರು.
ಬಟ್ ಎಲ್ಲವನ್ನು ಕೂಡ ಜನತೆ ನೋಡ್ತಾ ಇದ್ದಾರೆ, ಜನತೆ ತಕ್ಕ ಉತ್ತರ ಕೊಡ್ತಾರೆ, ಜನತೆ ತೀರ್ಪು ಬರುತ್ತೆ ಅನ್ನುವಂಥ ಆಶೆ ಹ್ಮ್
ಖಂಡಿತ ಜನ ನೂರಕ್ಕೂ ನೂರು ಜನಾದೇಶವೇ ಮುಂದಿನ ದಿನಗಳಲ್ಲಿ ನಾವು ಕಾಯುವಂಥದ್ದೇ ಜನಾದೇಶವನ್ನು.
ಎಸ್
ಜನಾದೇಶ ಆಗಿಯೇ ಆಗ್ತದೆ. ಈ ದೇಶದಲ್ಲಿ ಯಾರಾದರೂ ಒಬ್ಬ ಜಡ್ಜರು ಏನು ಸಂತೋಷ್ ರಾವ್ ನಿರಪರಾಧಿಂತ ಬರ್ದಂಥ ಜಡ್ಜರಿದ್ದಾರಲ್ಲ, ಸಂತೋಷ್ ಅನ್ನುವರು, ಅಂಥದ್ದೇ ಜಡ್ಜರು ಮುಂದಿನ ದಿನಗಳಲ್ಲಿ ದೇವತಾ ರೂಪದಲ್ಲಿ ಸೌಜನ್ಯನ ಕೇಸನ್ನು ತೆಗೋತಾರೆ. ಮುಂದಿನ ದಿನದಲ್ಲಿ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೇ ಆಗುತ್ತೆ, ಖಂಡಿತ. ಇದು
ಎಸ್ ನಿಮ್ಮ ಹೋರಾಟ ಸರ್, ಕೊನೆಯದಾಗಿ ನಿಮ್ಮ ಹೋರಾಟ, ಯಾಕೆಂದ್ರೆ ಮೊನ್ನೆ ಒಂದು ಆರನೇ ತಾರೀಕಿಗೆ ಏನೋ ಹಮ್ಮಿಕೊಂಡಿದ್ರಿ, ಅದು ಕ್ಯಾನ್ಸಲ್ ಆಯಿತು.
ಕ್ಯಾನ್ಸಲ್ ಆದರೂ ಕೂಡ ಅದು ಹೋರಾಟ ಎಷ್ಟು ಜೋರಾಗಿ ಆಗಬೇಕು, ಎಷ್ಟು ಸಮಾಜಕ್ಕೆ ಮುಟ್ಟಬೇಕು ಅಂತ ಅದಕ್ಕೆ ಡಬ್ಬಲ್ ಆಗಿ ನಾವು ಮುಟ್ಟಿಯಾಗಿದೆ.
ಹ್ಮ್
ಕ್ಯಾನ್ಸಲ್ ಆದರೂ ಕೂಡ ಇವತ್ತು ಅತ್ಯಾಚಾರಿಗಳು ಅವರೇ ಆಗೇ ಒಪ್ಕೊಂಡ್ರು, ನಾವೇ ಅತ್ಯಾಚಾರಿಗಳು ಅಂತೇಳಿ. ಈ ಹೋರಾಟವನ್ನು ನಿಲ್ಲಿಸಿದವರೇ ಅತ್ಯಾಚಾರಿಗಳಲ್ವಾ?
ಹ್ಮ್
ಇನ್ನೇನು ಅದಕ್ಕೆ ತನಿಖೆ ಬೇಕಾ? ಬೇಡ. ಆದರೆ ಆವತ್ತು ಬಂದು ಹೋದವರು ಇವತ್ತು ಹೇಳುವಂಥವ್ರು ಜನಗಳು, ನಾವು ಮೊನ್ನೆ ಹೊರಟಿದ್ದು ಒಬ್ಬ ಆದರೆ ಮುಂದಿನ ದಿನಗಳಲ್ಲಿ ನಾಲ್ಕು ಬರ್ತೇವೆ ಅಂತೇಳಿ.
ಮುಂದಿನ ದಿನಗಳು ಕೂಡ ಒಂದು ದಿನ ಹೋರಾಟ ಫಿಕ್ಸ್.
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇದೇ ರೀತಿಯ ಹೋರಾಟ ಆಗ್ತದೆ. ಬೆಳ್ತಂಗಡಿ ತಾಲೂಕಿನಲ್ಲೇ ಆಗ್ತದೆ ಹೋರಾಟ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.